ಹೌದು.
ಬಡತನ ಸಂಸಾರದೊಳಗ
ಹೌದು ಹೌದು.
ಒಂದು ಮಗ ಹುಟ್ಟದ.
ಹಾ, ಹುಟ್ಟದನ್ರಿ.
ಮುಂದ ತಂದಿ ಫೇಲಾಗಿಬಿಟ್ಟತಮ್ಮ.
ಹೌದು.
ಅಡವೆ ಹೊಲ ಇಲ್ಲ, ಊರಾಗ ಮನಿ ಇಲ್ಲ, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಬೆಳ್ಳಿ ಇಲ್ಲ, ಬಂಗಾರ ಇಲ್ಲ.
ಹೌದು. ಹೌದು.
ಸಾಯ ಹೊತ್ತಿನಾಗ ಗಂಡ ಏನ್ ಹೇಳ್ದ ಹೆಂಡ್ತಿಗಿ, ನಾರೇ ಹೊಂಟೆ, ನನ್ನ ವಿಷಯದ ಮುಗಿತ್ ಕರೆ, ಇರೋದೊಂದು ಮಗ ಅದ, ಅವನಿಗೆ ನೆಲಿಗೆ ಹಚ್ಚಿ ಬಾ,
ಹೌದು ಹೌದು.
ನೆಲಿಗೆ ಹಚ್ಚಿ ಬಾ ಅಂದಾಗ ಪತಿ ಮಾತು ಮೀರ್ಲಾರ್ದೆ ತಾಯಿ ಮಗನಿಗೆ ಸಾಲಿ ಕಳ್ಸಲ್ತಮ್ಮ.
ಹೌದು.
ಮುಂದೆ ಮಗ ಸಾಲಿ ಕಲ್ತ, ಒಂದತ್ತೆ ಹೋದ, ಎರಡನತ್ತೆ ಹೋದ, ಮೂರನತ್ತೆ ಹೋದ, ಐದನತ್ತೆ ಹೋದ.
ಹಾ,
ಮಗನ ಸನ್ಮಾನ ಸಾಲ್ಯಾಗ ನಡೀತು.
ನಡೀತು.
ಸನ್ಮಾನ ನಡೆದಾಗ ಮುಂದ ತಾಯಿ ಒಂದು ಗಾಡಿಗೆ ಮರಿ ನಿಂತು ಕಣ್ಣೀರು ಹಾಕ್ಲಕತ್ತಳು.
ಹೌದು.
ಮಗ್ಗಲ್ಕ ಹುಡುಗ ಹೋಗಿ ಹೇಳ್ತಾನ, ಏ ದೋಸ್ತ, ಊರ್ ಮಂದಿ ಎಲ್ಲ ನಿನ್ನ ಉಮ್ಮೇಶ್ ನೋಡಿ ನಿನ್ನ ಉಮ್ಮೇಶ್ ಕುಣಿಲಕತ್ಯಾರ, ನಿಮ್ಮ ಅವ್ವ ಕಣ್ಣೀರ್ ಹಾಕ್ಲಕತ್ತಾಳ ಯಾಕ ಅಂತ ಕೇಳಿದ್ರು.
ಹೌದು. ಹಾ, ನಿಮ್ಮ ಅಳ್ಳಾಕತ್ತಾಳ.
ಯಾಕೆ ಅಳ್ಳಕತ್ತಾಳ ಅಂದಾಗ ಹುಚ್ಚ ಹುಡುಗ ತಿಳಿಲಿಲ್ಲ ನಮ್ಮಂಥದ್ದು.
ಹೌದು.
ಗಾಡಿ ಮರಿಗೆ ಬಂದಿತ್ತು ತಾಯಿ ಜಾಡ್ಸಿ ಒದ್ದು ಬಿಟ್ಟ. ತಾಯಿ ಎದ್ರು ಹಣ್ಣ ವಯಸ್ಸಿನ ಮುದುಕಿ, ನಿನ್ನ ಮರಿ ನಾನು ನೋಡಬೇಡ, ನನ್ನ ಮರಿ ನೀ ನೋಡಬೇಡ ಎಂದು ನಾನು ನನ್ನ ಸನ್ಮಾನ ನಡೆದಾಗ ನೀ ಕಣ್ಣೀರು ತೆಗೆದಿ ಅಂದ ಬಳಕ ನೀ ತಾಯಿ ಅಲ್ಲ, ನನ್ನ ಮಗ ಅಲ್ಲ, ನಿನ್ನ ಮರಿ ನೋಡೋದು ಬೇಡ ಅಂತ ಹೇಳ್ಕೊಂಡ್ರೆ ಮಗ ಬಿಟ್ಟು ಹೋಗ್ಬಿಟ್ಟತ್ತಮ್ಮ.
ಹೌದು ಹೌದು.
ಹೋದ ಹೋಗಿ ದೇಲಿ ಅಂತ ಪಟ್ಟಣಕ್ಕೆ ಹೋದ. ತಾಯಿ ಅಂತ ಬಳ್ಳವರಂತ ಗ್ರಾಮದ ತಾಯಿ ಉಳ್ಕೊಂಡು, ತಾಯಿ ಉಳ್ಕೊಂಡ್ಗಳ ಮುಂದೆ ಮಗ ಹೋಗಿ ದೊಡ್ಡ ಸಾಯಿಬಾದ.
ಹೌದು. ಆದ.
ದೊಡ್ಡ ಸಾಯಿಬಾದ ಮನ್ಯಾಗ ಸಾಯಿಬಾದ. ತಾಯಿಗೆ ಅನ್ನ ಸಿಗ್ಲಾರ್ದಂಗ ಪರಿಸ್ಥಿತಿ ಬತ್ತು. ಮನಿ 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 ಮುಸುರಿ ತಿಕ್ಲಕ್ಕ ಚಾಲು ಮಾಡಿದ್ರು ತಾಯಿ.
ಹೌದು.
ಮುಸುರಿ ತಿಕ್ಕಿ ಜೀವನ ಮಾಡಕತ್ತಳು. ಕೆಲವೊಂದ್ ದಿನ ಹೋಯ್ತು, ಮಗನ ನೆಪ್ಪ ತಾಯಿಗಾಯ್ತು.
ಹೌದು.
ಮಗನ ನೆಪ್ಪ ತಾಯಿಗಾದಾಗ ಹೇಳ್ತಾಳ ತಾಯಿ, ಯಪ್ಪ
ಏನಂತ?
ಭಾಳ ದಿನ ಆಯ್ತು ನನ್ನ ಮಗ ಹೋಗ್ಯಾನ, ಇವತ್ತು ಗೌಡ್ರ ಮನೆಗೆ ಹೋಗ್ಬೇಕಂತ ಹೇಳಿಕೆಂದ್ರೆ ಗೌಡ್ರ ಮನೆಗೆ ಹೋಗಿ ಮುಸುರಿ ತಿಕ್ತಿರ್ತಮ್ಮ. ಗೌಡ್ರ ಟೇಬಲ್ ಮೇಲೆ ಕೂತಿದ್ದ, ಪೇಪರ್ ಓದ್ಲಕತ್ತಿದ್ದ.
ಹೌದು.
ಪೇಪರ್ ಓದ್ಲಕತ್ತಿದ್ದ. ಪೇಪರ್ ನೋಡ್ದ, ಆ ಹುಡುಗನ ಹೆಸರ, ಅಡ್ಡ ಹೆಸರ, ಊರ ಹೆಸರ ಎಲ್ಲ ಇತ್ತು. ಏ ಮುದುಕಿ ಬಾಯಿ ಇದೆ ಅಂದ. ಯಾಕ್ರಿಯಪ್ಪ ಗೌಡ್ರ ಅಂದಳು. ನಿನ್ನ ಮಗ ಇಂಥ ಊರಾಗನ, ಇಂಥ ಇಂಥ ಓಣ್ಯಾಗದನ, ಇಂಥ ಸಾಯ್ಬಾಗ್ಯಾನ, ನಿನ್ನ ಮಗ ಭಾಳ ಸುಪೆಲ್ದರಾಗ್ಯಾನ, ಇಂಥ ಹಾನಂದಾಗ ಮುದುಕಿ ಹೋಗಿ ಗೌಡ್ರ ಕಾಲು ಬಿದ್ದು ಕೇಳ್ಕೊತಾಳೆ, ಯಪ್ಪ ಗೌಡ್ರ,
ಹೌದು.
ನನ್ನ ಮಗನ ಮಾರಿ ತೋರಿಸ್ರಿ, ಹೊಲ ಕೊಡಬೇಡ್ರಿ, ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ನನಗೇನು ಕೊಡಬೇಡ್ರಿ, ನನ್ನ ಮಗನ ಮಾರಿ ತೋರಿಸಿ ಬಿಡ್ರಿ ಅಂದಾಗ
ಏನಂತ ಮುದುಕಿ?
ಗೌಡ್ರು ಹೇಳ್ತಾರ, ಅಲ್ತನ ಬರುತ್ತಕ್ಕತ್ ನನಗಿಲ್ಲ ಮುದುಕಿ, ಅವ ದೊಡ್ಡ ಸಾಹೇಬದನ ಬರುತ್ತಕ್ಕತ್ ನನಗಿಲ್ಲ ಅಂದಾಗ ಕೈಯಾಗ ಪೇಪರ್ ಕೊಟ್ಟ ಹಗಲಿ ಗಂಟು ಹೈಕೋತ ಮುದುಕಿ ಎಲ್ಲಿ ಹೋದಳಪ್ಪ ಅಂದ್ರ ಬಿಜಾಪುರ ಅಂತ ರೈಲ್ವೆ ಸ್ಟೇಷನ್ ಹೋದಳು.
ಹೌದು.
ರೈಲ್ವೆ ಸ್ಟೇಷನ್ ಏರಿ ರೈಲ್ವೆದಾಗ ಕೂತ್ ಎಲ್ಲಿ ಹೋದಳು?
ಹೌದು.
ದೆಹಲಿಗೆ ಹೋದಳು ತಮ್ಮ.
ಹೌದು ಹೌದು.
ದೆಹಲಿ ಒಳಗೆ ಹೋದಳು. ದೆಹಲಿ ಒಳಗೆ ಹೋಗುದ್ರಾಗ 3 ದಿನ ಉಪವಾಸ ತಿರುಗುದ್ರ ಕರೆ ಅನ್ನ ಸಿಗಲಿಲ್ಲ, ನೀರು ಸಿಗಲಿಲ್ಲ.
ಹಾ
ಹಳ್ಳಿಗಾಡದ ಮುದುಕಿ ದಿಕ್ಕು ತಪ್ಪಿ ಉಪವಾಸ ಅನ್ವೇಷ ಬೀಳಕತ್ತು.
ಹೌದು ಹೌದು.
ಹ್ಯಾಂಗ ಮಾಡ್ಬೇಕಂತ ಹೇಳಿ ನೆಲ ಹಾಸ್ಲಕ್ಕಂತ ಟೈಮ್ ಬತ್ತು. ಬ್ಯಾಸಿಗೆ ಬಿಸಿಲ
ಹೌದು.
ಹಂಗೆ ಬಂದಳು. ಬರ್ದಕ್ಕೊಬ್ಬ ರಿಕ್ಷಾ ಡ್ರೈವರ್ ನಿಂತಿದ್ದ, ಕೇಳ್ತಾನ ರಿಕ್ಷಾ, ಏ ಮುದುಕಿ
ಬಾಯಿಲಿ,
ನೀ ಯಾವರಕ್ಕಿ, ಎದಕ್ಕೆ ಬಂದಿ ಅಂದಾಗ, ಯಪ್ಪ ನೋಡ್ರಿ ಸಾಹೇಬ್ರ, ನನ್ನ ಮಗ ದೊಡ್ಡ ಸಾಹೇಬಾಗ್ಯಾನ, ನನ್ನ ಮಗ ದೊಡ್ಡ ಪೂಜಾರಿಗ್ಯಾನ, ನನ್ನ ಮಗ ದೊಡ್ಡ ಇಂಥವಾಗ್ಯಾನ, ಹಂಗಾಗ್ಯಾನ ಹಿಂಗಾಗ್ಯಾನ.
ಹೌದು.
ಪೇಪರ್ ನೋಡ್ದ,
ಏನು?
ಪೇಪರ್ ನೋಡಿ ಹೇಳ್ತಾನ, ಏ ಮುದುಕಿ ಅಲ್ತನ ಬರುತ್ತಾಕತ್ ನನಗಿಲ್ಲ, ನಿನ್ನ ಮಗನ ಒಯ್ದು ತೋರಿಸ್ತೀನಿ ಕರೆ, ಒಳಗೆ ಬರುತ್ತಾಕತ್ ನನಗಿಲ್ಲ ಅಂದಾಗ, ಯಪ್ಪ ಗೌಡ್ರ ಸಾಹೇಬ್ರ ನಿಮ್ಮ ಕಾರ್ ಹಿಡ್ಕೊತೀನ್ರಿ, ಮಗನಿಗೆ ತೋರಿಸ್ರಿ ಅಂದಳು. ಕೈಯಾಗ ಪೇಪರ್ ಹಿಡ್ಕೊಂಡ, ರಿಕ್ಷಾದ ಕುಂದರ್ಸ್ಕೊಂಡ.
ಹೌದು.
ರಿಕ್ಷಾದ ಕುಂಡ್ರಸ್ಕೊಂಡು ಎಲ್ಲಿಗೆ ಒಯ್ದ? ದೆಹಲಿಗೆ ಒಯ್ದ. ಒಯ್ದು ಬಿಟ್ಟ. ಬಿಡುದ್ರ ಗೇಟ್ ವಾಚ್ಮನ್ ನಿಂತಿದ್ದ.
ಹೌದು ಹೌದು.
ವಾಚ್ಮನ್ ನಿಂತಿದ್ದ. ಹೋಗಿ ವಾಚ್ಮನ್ ಕೇಳ್ತಾಳ ಮುದುಕಿ, ಯಪ್ಪ ಇದು ನನ್ನ ಮಗನ ಮನಿ, ಯಪ್ಪ ನನ್ನ ಮಗ ದೊಡ್ಡ ಸಾಹೇಬಾಗ್ಯಾನ, ಯಪ್ಪ ನನ್ನ ಮಗ ದೊಡ್ಡ ಪೂಜಾರಿಗ್ಯಾನ, ಎಲ್ಲೇನ ನನ್ನ ಮಗ ಅಂತೇಳಿ ಪೇಪರ್ ನೋಡ್ದ. ವಾಚ್ಮನ್ ಸಿಕ್ತ ಬತ್ತು.
ಹೌದು.
ಏ ಹುಚ್ಚ ಮುದುಕಿ, ನೀ ಬೇಡ್ಕೊಂತೀನಿ ಬಿಕಾರಿ, ಅಂತವ್ ಮಗ ತೀನಿ ನಾಚಿಕೆ ಬರ್ತೇನೆ ಜಲಮ ಕಂದ ಅಂದ್ರು ಕೇಳಿಲ್ಲ ಮುದುಕಿ.
ಹಾ ಹೌದು. ಹೌದು.
ಕಾಲಿಗೆ ಬಿತ್ತು, ಕಾಲೇ ನುಗ್ಗಿಸಿಬಿಟ್ಟ. ರೋಡ್ ಮ್ಯಾಗ ಬಂದು ಮುದುಕಿ ಬೆತ್ತ
ಹೌದು ಹೌದು. ರೋಡ್ ಮ್ಯಾಲ.
ಬಿತ್ತು ಮುದುಕಿ ರೋಡ್ ಮ್ಯಾಗ. ಮಗ ಪೇಪರ್ ಓದ್ಕೊತ ಮಾಡದ ಮಗ ಕೂತಿದ್ದ.
ಹೌದು.
ನೋಡ್ದ, ಯಾವ್ದೋ ಒಂದು ಬಿಕಾರಿ ಬಂದದ, ನೀಡ್ಸ್ಕೊಳಕ್ ಬಂದದ, ನಮ್ಮ ವಾಚ್ಮೀನ ನುಗ್ಗಿಸ್ಲಕತ್ತೇನಲ್ಲ ಅಂತ ಹೇಳಿ ಮಾಡ್ಯದಂತ ತೆಳಗ ಮಗ ಇಳಿದು ಬಂದ.
ಹೌದು ಹೌದು.
ಇಳಿದು ಬಂದ, ಕೈಯನ್ನು ಪೇಪರ್ ಬಿಟ್ಟಿದ್ದಿಲ್ಲ, ನೆಲಕ್ಕೆ ಬಿದ್ದರು, ಬಗಲಾನ ಗಂಟು ಬಿಟ್ಟಿದ್ದಿಲ್ಲ.
ಹೌದು.
ಎದ್ದು ಬಂದ ಮಗನ ಪಾದಿಗೆ ಬೀಳ್ತಾಳ. ಯಪ್ಪ ನನ್ನ ಮಗ ಎಲ್ಲೇನು ಹೇಳು. ಮಗನ ಪಾದಿಗೆ ಬಿದ್ದಾಳ, ನನ್ನ ಮಗ ಎಲ್ಲೇನು ಹೇಳತ್ತಾಳ. ಪ್ರಜ್ಞೆ ತಪ್ಪಿ ನೋಡ್ದ, ವಿಚಾರ ಮಾಡ್ದ ಮಗ, ಈಕೆಗೆ ನಾನು ಜೇರ ತಾಯಿ ಅಂದೆ ಅಂದ್ರ
ಹೌದು.
ನಾನು ಹೆಂಡ್ತಿ ಬಿಟ್ಟು ಹೊಕ್ಕಳ, ನನ್ನ ಮರ್ಯಾದೆ ಹಾಳಾಗ್ತದ, ಇಟ್ಟು ಜೀವನ ನಂದು ಹಾಳಾಗಿ ಹೋಗ್ತದ, ಈಕಿಗೆ ತಾಯಿ ಅನ್ನಬಾರ್ದು ಅಂದ.
ಹಾ ಮಗ.
ತಾಯಿ ಅನ್ನಬಾರ್ದು ಅಂದ. ಮುದುಕಿ ಕಾಲು ಹಿಡ್ದಿತ್ತು, ಮ್ಯಾಕ್ ನೋಡ್ತಿತ್ತು, ಮಗ ತಾಯಿ ಕೂಣ್ ಸಿಗ್ಲಿಲ್ಲ.
ಹೌದು.
ಎಡಗಾಲೆ ಜಾಡಿಸಿ ಒದ್ದ, ಮುದುಕಿ ಹೋಗಿ ಹಂಗಾತು ರೋಡ್ ಮ್ಯಾಗ ಬಿತ್ತು.
ಹೌದು ಹೌದು.
ಎದ್ದು ಕೇಳ್ತಾಳೆ, ಯಪ್ಪ ನನ್ನ ಮಗ ಹೇಳಿ ಹೇಳ ಹತ್ತಾಳ ಅನ್ನೋದ್ರಾಗ ಮಾಡಿದಾಗ ಸಸಿ ಕೂತಳು. ಏರಿ ಬೇಡ್ಕೊಂಡು ತಿನ್ನು ಬೇಕಾರೆ ಯಾಕೆ ನುಗ್ಗಿಸ್ತೀರಿ?
ಹೌದು.
ನಿನ್ನೆ ನಮ್ಮ ಮನೆಗೆ ನಾಯಿ ಸಾಕಿದ ನಾಯಿ ಬಂದಿಲ್ಲ, ನಾಯಿ ಬಾನ್ ಉಳ್ದದ, ನೀಡಿ ಬಿಡ್ರಿ ಅಕ್ಕಿಗಿ ಅಂತ.
ಹಾ, 3 ದಿನದ ಬಾನ್ ಅಟ್ಟೆ ಉಳ್ದದ.
ನೀಡಿ ಬಿಡ್ರಿ ಅಂದಾಗ ಅತ್ತೆ ಅಂದಳು, ನಾಯಿ ತಿನ್ನು ಬಾನ ನಾ ತಿನ್ಬೇಕಾದ್ರೆ ನಾಯಿ ಎಟ್ಟು ಪುಣ್ಯ ಮಾಡೀನಿ ಅಂದಳು ಅತ್ತಿ.
ಹೌದು ಹೌದು.
ಅದೇ ಒಂದು ತಾಟ್ನ್ಯಾಗ ನಾಯಿ ತಿನ್ನು ಬಾನ ಹಾಕೊಂಡು ಅತ್ತಿ ಸಸಿ ತಗೊಂಡು ಬಂದಳು.
ಹೌದು.
ಮಗನ ಮುಂದೆ ಮುದುಕಿ ಉಡಿವಾಡಿ ನಿಂತಳು. ಉಡ್ಯಾಗ ಬಾನ ಸಸಿ, ನಾಯಿ ತಿನ್ನು ಬಾನ ಅತ್ತಿ ಉಡ್ಯಾಗ ಸಸಿ ನೀಡುಳು.
ಹೌದು.
ನೀಡಿದಳು. ನೀಡ್ಕೊಂಡು ಬಾಯಾಗ ತುತ್ತು ತಿಂತಿತ್ತ ಮುದುಕಿ ನನ್ನ ಮಗ ಎಲ್ಲೇನಂದ, ಮತ್ತ ಸಿಡ್ತಾಳಿಲ್ಲ ಅವನು ನುಗ್ಗಿಸ್ಬಿಟ್ಟ. ಅದಕ್ಕೆ ಬಾನ ನೆನಪಲಾಗಿ ಹೋಯ್ತು.
ಹೌದು, ಮಣ್ಣು ಪಾಲಾಗಿ ಹೋಯ್ತು.
ನೆನಪಾಲಾಗಿ ಹೋಯ್ತು. ಮುಂದ ಹಂಗೆ ಬೇಳ್ಕೋತ ಹೇಳ್ಕೋತ ಮುದುಕಿ ಎಲ್ಲಿ ಬತ್ತು? ರಿಕ್ಷೆ ಡ್ರೈವರ್ಗೆ ಬತ್ತು.
ಹೌದು ಹೌದು.
ಒಂದು ಸ್ಟೇಷನ್ ಏರಿದಳು. ಬಂದ್ರೆ ಎಲ್ಲಿವೆ ಕೂತ್ ಎಲ್ಲಿ ಬಂದಳು? ಬಳ್ಳಾವೂರಿ ಗ್ರಾಮಕ್ಕೆ ಬಂದಳು.
ಹೌದು, ಒಳ್ಳಿ.
ಬಳ್ಳಾವೂರು ಗ್ರಾಮಕ್ಕೆ ಬಂದಳು. ಬಂದು ಹೇಳ್ತಾಳೆ ಊರನ ಮಂದಿಗೆ, ನನ್ನ ಮಗ ಸಾಹೇಬಾಗ್ಯಾನ, ನನ್ನ ಮಗ ಪೋದರಾಗ್ಯಾನ, ನನ್ನ ಮಗ ಸಾವ್ಕಾರಾಗ್ಯಾನ, ನನ್ನ ಮಗ ಮನಿ ಮ್ಯಾಗ ಮನಿ ಕಟ್ಸ್ಯಾನ.
ಹೌದು.
ಹ್ಯಾಂಗಿರ್ಬೇಕು ತಾಯಿ ಕಳ್ಳ.
ಹೌದು.
3 ದಿನ ಉಪವಾಸ ಬಿದ್ದಿದ್ದು ಹೋಯ್ತು, ಒದ್ದಿದ್ದು ಹೋಯ್ತು, ನಾಯಿ ಬಾಣ ತಿಂದಿದ್ದು ಹೋಯ್ತು, ಯಾವಾಗೂ ಹೇಳಿಲ್ಲ. ಬರೇ ಮಗನ ಪೋರಿಸ್ತಿ ಹೇಳಕತ್ತು. ಹೇಳ್ಕೋತ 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 ತಿಂಗಳದಾಗ ಮುದುಕಿ ಪ್ರಾಣ ಹೋಯ್ತು.
ಹೌದು ಹೌದು.
ಊರನವ್ರು ಗುರು ಹಿರಿಯರು ಕೂಡಿದ್ರು. ಕೂಡಿ ಹೋಗಿ ಸಂತ ಕರೆಸಿ ಬಂದ್ರು. ಮುಂದೆ ಒಂದು ವಾರ 2 ವಾರ ಹೋಯ್ತು. ಮಗನ ಸನ್ಮಾನ ಬಾಗೇವಾಡಿಗಿತ್ತು.
ಹೌದು.
ಬಾಗೇವಾಡಿಗೆ ಬಂದ ಮಗ ಸನ್ಮಾನ ಮುಗೀತು. ಸನ್ಮಾನ ಮುಗಿದುಗಳ ಬಳ್ಳವ್ರ ಜಾತ್ರೆ ನಡೆದದ. ಜಾತ್ರೆ ನೋಡ್ದಂಗಾಯ್ತು, ನಮ್ಮ ತಾಯಿಗೂ ಭೇಟಿ ಆದಂಗಾಯ್ತು ಅಂತ ಹೇಳಿ ಎಲ್ಲಿ ಬಂದ? ಬಳ್ಳವ್ರ ಗ್ರಾಮಕ್ಕೆ ಬಂದ.
ಬಂದ.
ಬಳ್ಳವ್ರ ಗ್ರಾಮಕ್ಕೆ ಬರುದ್ರಾಗ ಬಾಗಿಲು ಕೇಳಿ ಬಿದ್ದಿತ್ತು. ನೆರಮನೆ ತಂಗಿ ಕೇಳ್ತಾನ, ಯಾವಾಗ ಉಡ್ತಿ ನಮ್ಮವ್ವ ಎಲ್ಲಿ ಹೋಗ್ಯಾಳ ಅಂದಾಗ, ಅಣ್ಣ ನಿಮ್ಮವ್ವ ತೀರ್ಕೊಂಡು ಒಂದು ತಿಂಗಳಾಯ್ತು ಅಂದಳಿಕೆ.
ಹೌದು ಹೌದು.
ನಿತ್ತ ನಿಂದ್ರು, ನಿಮ್ಮ ಅವ್ವ ಸಾಯ ಹೊತ್ತ ನನಗೊಂದು ಪತ್ರ ಬರೆದು ಕೊಟ್ಟಾಳ, ನನ್ನ ಮಗ ಬಂದ್ಗಳ ಕುಡು ಅಂದಾಳ ಅಂದಾಳ ಅಂದ.
ಒಳಗಿಂದ ಹೋಗಿ ಪತ್ರ ತಂದು ಪೇಪರ್ ತಂದು ಮಗನ ಕೈಯ ಕೊಟ್ರು.
ಹಾ
ಪೇಪರ್ ಹಿಡ್ದ.
ಹಾ
ಹ್ಯಾಂಗ ಬರ್ದ್ರ ಹಡತಾಯಿ?
ಹೌದು.
ಯಪ್ಪ, ನಿಮ್ಮ ಅಪ್ಪ ತೀರಿ ಹೋದ.
ಹೌದು.
ಅಡವ್ಯಾಗ ಹೊಲ ಇದ್ದಿದ್ದಿಲ್ಲ, ಊರಾಗ ಮನಿ ಇದ್ದಿದ್ದಿಲ್ಲ, ಏನ್ ಹೇಳಿ ಪ್ರಾಣ ಬಿಟ್ಟ? ಇರುದು ನನ್ನ ಮಗ ಅದ, ನೆಲಿಗೆ ಹಚ್ಚಿಕೆಂದ್ರೆ ಬಾ ಅಂತ ಹೇಳ್ಕೊಂಡು ಪ್ರಾಣ ಬಿಟ್ಟ. ಗಂಡನ ಮಾತು ಮೀರಿದ್ರೆ ಹೇಳ್ತಲ್ಲ.
ಹೌದು.
ಏಳೂರು ಕೂಲಿ ಮಾಡಿ ಏಳೂರು ಹೊಲ ಕೆತ್ತಿ ಬಂದು ನಿನ್ ಸಾಲಿಗೆ ಯಾಕೆ ದೊಡ್ಡವನು ಮಾಡಿದೆ. ಒಂದನೆತ್ತೆ ಹೋಯ್ತು, ಎರಡನೆತ್ತೆ ಹೋಯ್ತು, ಐದನೆತ್ತೆ ಪಾಸ್ ಆದಿ.
ಹೌದು.
ಐದನೆತ್ತೆ ಪಾಸ್ ಆದಿ. ಮುಂದೆ ನಿನಗ ಕಣ್ಣಿಗೆ ಕ್ಯಾನ್ಸರ್ ಆಯ್ತು, ಕಿಡ್ನಿ ಹೋಗಿತ್ತು.
ಹೌದು.
ಹೋಗಿತ್ತು. ಬಿಜಾಪುರ ಬೇಡ ದವಾಖಾನಿಗೆ ಒಯ್ದೆ.
ಹೌದು ಹೌದು.
ಬಿಜಾಪುರ ಬೇಡ ದವಾಖಾನಿಗೆ ಒಯ್ದೆ. ಒಯ್ದು ಡಾಕ್ಟರ್ ಕೈ ಕೊಟ್ಟಾಗ ಡಾಕ್ಟರ್ ಏನ್ ಹೇಳ್ದ, ಏ ಮುದುಕಿ, ಕಣ್ಣಿಗೆ ಕ್ಯಾನ್ಸರ್ ಆಗ್ಯದ, ಕಿಡ್ನಿ ಹೋಗ್ಯದ, ನಿನ್ನ ಮಗನಿಗೆ 2000 ರೂಪಾಯಿ ಕೊಟ್ಟು ಉಳಿತಾನ, ಇಲ್ಲಿ ಸಾಯ್ತಾನ ಅಂತ ಹೇಳ್ದ.
ಹೌದು.
ಹಳ್ಳಿ ಹಿಪ್ರಿಗೆ ಬಳ್ಳಾವರಿಗೆ ಬಂದೆ.
ಹೌದು.
ಹಳ್ಳಿ ಬಳ್ಳಾವರಿಗೆ ಬಂದು ಕೇಳ್ದೆ, ಊರು ತುಂಬ ಸಾಲ ಕೇಳ್ದೆ ನನಗೆ, ನನಗೆ ಯಾರು ಸಾಲ ಕೊಡ್ಲಿಲ್ಲ. ಯಾಕ? ಅಡವೆ ಹೊರ ಇದ್ದಿದ್ದಿಲ್ಲ, ಊರಾಗ ಮನಿ ಇದ್ದಿದ್ದಿಲ್ಲ, ಒಂದು ಸೀರೆ 9 ದಿನ ಉಡ್ತಿದ್ದೆ, ಯಾರು ಕೊಡ್ಲಿಲ್ಲ. ಹೊಳ್ಳಿ ನಾನು ಎಲ್ಲಿ ಹೋದೆ? ದವಾಖಾನಿಗೆ ಹೋದೆ.
ಹೌದು.
ಹೊಳ್ಳಿ ದವಾಖಾನಿಗೆ ಹೋಗುದ್ರಾಗ ಡಾಕ್ಟರ್ ನಿಂತಿದ್ದ. ಯಾಕೆ ಮುದುಕಿ ರೊಕ್ಕ ತಂದಿ ಏನೋ ಅಂತ ಕೇಳ್ದ. ಇಲ್ರಿ ಸಾಹೇಬ್ರ, ಊರು ತುಂಬ ತೆಗೆದ 1 ರೂಪಾಯಿ ಸಿಗಲಿಲ್ಲ ಅಂತ ಹೇಳಿ ಡಾಕ್ಟರ್ ಪಾದಿಗೆ ಬಿದ್ದೆ.
ಹೌದು.
ಡಾಕ್ಟರ್ ಪಾದಿಗೆ ಬಿದ್ದೆ. 2 ಲಕ್ಷ ರೂಪಾಯಿ ಬೇಡ್ದ.
ಹೌದು.
ನಾಂದೆ, ನನ್ನ ಕಣ್ಣು ತಕ್ಕೋರಿ, ಒಂದು ಕಿಡ್ನಿ ತಕ್ಕೋರಿ ಅಂತ ಹೇಳಿ ಪಾದಿಗೆ ಬಿದ್ದಾಗ ಒಂದು ಕಣ್ಣು ತಕ್ಕೊಂಡ, ಒಂದು ಕಿಡ್ನಿ ತಕ್ಕೊಂಡ ಡಾಕ್ಟ್ರ.
ಹೌದು ಹೌದು.
ನಿನಗೆ ಕಣ್ಣು ಕೊಟ್ಟೆ, ನಾ ಕುಡ್ಯಾದೆ, ನಾನು ಕಿಡ್ನಿ ಕೊಟ್ಟೆ, ನಾಲು ಪಾದೆ, ಅದಕ್ಕೆ ಇಟ್ಟು ಎಲ್ಲ ಮಾಡಿದೆಪ್ಪ. ಮಗನ ಮಾರಿಯರೇ ನೋಡಿ ನಾ ಪ್ರಾಣ ಬಿಡ್ಬೇಕಂತೇಳಿ ನಿಂತನ ಬಂದಿದ್ದೆಪ್ಪ. ಎಡಗಾಲೆ ಒದ್ದೆಪ್ಪ, ಬರಗಾಲೆ ನುಗ್ಸ್ರಿ, ನಾಯಿ ತಿನ್ನು ಬಣ ತಂದು ನಾನು ಉಡ್ಯಾಗ ಹಾಕದೆಪ್ಪ ಅಂತ ಹೇಳ್ಕೊಂಡು ಪ್ರಾಣ ಬಿಟ್ಟು.
ಹಾ ಹೌದು ಹೌದು ಹೌದು.
ಬಂದು ನೋಡ್ದ ಪೇಪರ, ವಿಚಾರ ಮಾಡ್ದ, ಇಟ್ಟು ಎಲ್ಲ ನಮ್ಮವ್ ನಾನು ಮೊದಲು ಹೇಳಿಲ್ಲ, ಈಗ ಹೇಳ ಬಳಕ ನಾ ಇನ್ನು ಇರಬಾರ್ದು ಅಂತ ಹೇಳಿ ಅದೇ ಕೀಲಿ ತರದ ಅದೇ ಮನ್ಯಾಗ ಹೋಗಿ ನೇರವಾಗಿ ಹಾಕೊಂಡು ಪ್ರಾಣ ಬಿಟ್ಟ.
ಹೌದು ಹೌದು.
ಒಂದು ಮಾತು ಹೇಳ್ತೀನಿ, ಅದಕ್ಕತ್ತನವ ಅದು ಮುಂದೆ ಪದ ಮತ್ತೆ ಬೇರೆ ಬೇರೆ ಅದಾವ ಇರ್ಲಿ.
ಏನ್ ಹೇಳ್ತೀರಿ?
ಕಾಶಿಗೆ ಹೋದ್ರೆ ಇಲ್ಲ, ಸಿರ್ಸಾಲಕ್ಕೆ ಹೋದ್ರೆ ಇಲ್ಲ, ಗೋಕರ್ಣಕ್ಕೆ ಹೋದ್ರೆ ಇಲ್ಲ, ಎಲ್ಲಿ ಹೋದ್ರು ಇಲ್ಲ. ಹಡದ ಕಾಶಿಯಪ್ಪ ಅಂದ್ರೆ ಮನೆಗೆ ದೇವ್ರದ.
ಹೌದು ಹೌದು.
ಮನೆಗೆ ತಾಯಿ ತಂದೆಯಾರ, ಮನೆಗೆ ತಾಯಿ ತಂದಿ ಪಾದಿಗೆ ಬಿದ್ದು ಅವ್ರು ಬೇಡಿದ್ದು ಉಣಿಸಿ ಇಟ್ಟು ಮಾಡಿದ್ರೆ ಯಾ ಗುಡಿ ಗುಂಡರಕ್ಕೆ ಹೋಲಾರ್ದೆ ದೇವ್ರು ನಿಮ್ಮ ಮನೆಗೆ ವಸ್ತಿಗೆ ಬರ್ತದ ಅಂತ ಹೇಳ್ತದ ದೇವ್ರ.
ಹೌದು ಹೌದು.
ಅದಕ್ಕ ಯಾರೇ ಬೆಳ್ಳಿ ಬಂಗಾರ ರೂಪಾಯಿ ಯಾವುದು ಕೊಡಬೇಡ್ರಿ. ಭಿಕ್ಷಕ್ಕೆ ಬಂದ್ರೆ ಮೊದಲು ಒಂದು ತುತ್ತು ಬಾನ ನೀಡ್ರಿ.
ಹೌದು.
ಏನು ಕೊಡಬೇಡ್ರಿ, ಯಾರೇ ಬೇಡ್ಕೊಳ್ಳೋರು ಬರ್ಲಿ, ಆದ್ರೆ ಒಂದು ತುತ್ತು ಬಾನ ನೀಡಿಲ್ಲ ಅಂದ್ರೆ ದೇವ್ರು ಯಾರ ರೂಪ ಬರ್ತಾನೋದು ಯಾರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದಕ್ಕೆ ಇನ್ನ ಮುಂದಿನ ಪಾಳ ಹೇಳೋದದ. ಈ ನಮ್ಮ ಕೆಲವಂತರು ಭಾಳ ಶಣರದಾರ, ಅವ್ರು ಬಂದು ಹೇಳ್ತಾರೆ ಅಂತ ತಿಳ್ಕೊಂಡು ಬಂದು ಚಾಲು ಮಾಡ್ತಾರೆ ವಿನಂತಿ.
ಹೌದು.